ನನ್ನ ಮಕ್ಕಳ ಅಣ್ಣ ತಂಗಿ ಸೇರ್ಕೊಂಡು ಮಾಡ್ಬಾರ್ದೆ ಮಾಡ್ತೀರಾ? ಅಯ್ಯಪ್ಪ, ಮಾಡಿ ಮಾಡಿ ಕಣ್ ಬಾವ, ಇದೇ ಬಾವ ಹಿಂಗ್ ಮಾಡ್ತೀರಲ್ಲ ಬಾವ. ಹೊಡಿಬಾರ್ದು ನೀವು ಮಾಡೋ ಅಲ್ಕ ಕೆಲ್ಸಕ್ಕೆ ನೀನು. ಅಯ್ಯೋ, ಮಾಡಿ ಮಾಡಿ ಕಣ್ ಬಾವ, ನೋವಾಗುತ್ತೆ ಬಾವ. ನನ್ನ ಮಗನೇ, ನಂಗೆ ಬರ್ತಿರೋ ಸಿಟ್ಟಲ್ಲಿ ನಿನ್ನ ಇಲ್ಲೇ ಮರಿ ಸಿಗದಾಗ ಸಿಗದಾಕ್ಬಿಡ್ತೀನಿ ನಂಗೆ. ಅಯ್ಯಪ್ಪ, ಬರಿ ಬಾವ, ನಿಮ್ದ ಆಯ್ತು ಬಾವ. ಅನ್ಯಾಯ ಬಾತ್ರೂಮ್ ತೊಳಗೆ ಮಾಡ್ಬಿಟ್ಟಲ್ಲ ಪಾಪ ನನ್ನ ಮಕ್ಕಳ. ನಂಗೆ ಬರ್ತಿರೋ ಸಿಟ್ಟಲ್ಲಿ ಬಾತ್ರೂಮ್ ಮಾಡಕ್ಕೆ ನಿನ್ ತಲೆ ಹಂಗೆ ಎದ್ದು ಬಿಡೋದಲ್ಲ, ಸಿಟ್ಟು ಬರುತ್ತೆ ಹಂಗೆ. ಮಾಟ ಬೇರೆ ಮಾಡ್ಸಕ್ ಹೋಗ್ತೀರ ನಮ್ಮ ಆಟವ? ನೀವು ನ್ಯಾಗದ್ ಬಿದ್ದ ನೆಲ್ಲಿಕಾಯಿ ಆಗೋಗ ನೀವು ಏನ್ರಲ್ಲ ಬಂದಿರೋದು? ಅಯ್ಯಪ್ಪ, ಓದ್ರಪ್ಪ ಬೆನ್ನು. ಮಗನ ಇಲ್ಲಿಂದ ಹೋದ ತಕ್ಷಣ ಕಣ್ಣಿಗೆ ಕಾಣ್ದಂಗೆ ಗಂಟು ಮುಟ್ಟ ಕಟ್ಕೊಂಡು ನಿಮ್ಮ ಮೂರ್ ಕಡೆಗೆ ಹೋದ್ರೆ ಗೆದ್ದೆ. ಏನಾರ ಒಂದೇ ಒಂದ್ ಕ್ಷಣ ನಮ್ಮ ಮನೇಲಿ ಇದ್ಬಿಟ್ರೆ ಮಾತ್ರ ನಿನ್ನೆಲ್ಲ ಯಾತ್ರ ತಗೊಂಡ್ಬಿಟ್ಟು ನಿನ್ನ ಜರ್ದು ಬಿಡ್ತೀನಿ ನಂಗೆ. ಅಪ್ಪ, ಫಸ್ಟ್ಲಿಂದ ಹೋಗ್ಬೇಕಣಪ್ಪ, ಇಲ್ಲ ಇದ್ಬಿಟ್ರೆ ಬಾವನನ್ನ ಸಾಯಿಸ್ಬಿಡ್ತಾನ ಅಷ್ಟೇ. ಇಬ್ರು ಇಲ್ಲ ಏನ್ ಮಾಡ್ತಿದ್ರೆ ನಿಂತ್ಕೊಂಡು? ನೀನ್ ಕೆಳಗಡೆ ನಡಿ, ಅಲ್ಲಿ ಕೆಳಗಡೆ ಬಾತ್ರೂಮ್ ಕ್ಲೀನ್ ಮಾಡುವಂತೆ. ಯೋ, ನೀನ್ ರೆಡ್ ಶರ್ಟು, ನೀನ್ ಇಲ್ಲಿ ಕ್ಲೀನ್ ಮಾಡು. ಬೇಗ ನೀಟಾಗಿ ಪೆನಾಯಿಲ್ ಎಲ್ಲ ಹಾಕ್ಬಿಟ್ಟು ಬಾತ್ರೂಮ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ, ಆಮೇಲೆ ಎಲ್ಲ ಒರೆಸ್ಬಿಡು ಮಾಪ್ ತಗೊಂಡು. ಕೇಳಿಸ್ತಾನೆ? ಸರಿ ಕಣಣ್ಣ. ಅಯ್ಯಯ್ಯೋ, ಗಬ್ನಾತ ಹೊಡಿತೈತಲ್ಲಪ್ಪ, ಹೆಂಗಪ್ಪ ಕ್ಲೀನ್ ಮಾಡೋದಿದ್ನ? ಅಯ್ಯೋ, ನಮ್ಮ ಅಂತೆ ನಾಳಾಗೋಗ ಯಾವನ ಲೋಫರ್ ನನ್ ಮಗ ಒಂದ್ ಮಂಕ್ರಿ ಏತು ಎಂಟೆ ಗಿಡಕ್ಕೆ ನೀರ್ ಹಾಕ್ತಂಗ ಹಂಗೆ ಹೋಗಿದಾನಪ್ಪ. ಅವ್ನು ಸೋಲ್ ಸೋಮಾರ ಅಡ್ಗ ನೀರ್ ಹಾಕ್ಬೇಕು ಅಂತ ಗೊತ್ತಾಗಲ್ವಾ? ಅದೇ ಅವಾಗಿಂದ ಗಬ್ನಾತ ಹೊಡಿತೈತೆ, ಹೆಂಗಪ್ಪ ಕ್ಲೀನ್ ಮಾಡೋದಿದ್ನ ಈಗ? ಅಯ್ಯೋ ಗ್ರಾಚಾರವೇ, ಯಾವ್ಯಾವನ ಬಂದಿಲ್ ಮಡಗೋ ಇರೋದ್ನಲ್ಲ ನಾನ್ ಕ್ಲೀನ್ ಮಾಡೋ ಪರಿಸ್ಥಿತಿ ಬಂತಲ್ಲಪ್ಪ.
ಇದು ಯಾರು ಬರೆದ ಕಥೆಯು?
ಅಯ್ಯೋ, ಇನ್ನು 3 ತಿಂಗಳು ಹೆಂಗಪ್ಪ ಇಲ್ಲಿ ಕೆಲಸ ಮಾಡೋದು? ಇನ್ನು ನನ್ನ ಕೈಲಿ ಏನೇ ಕೆಲಸ ಮಾಡಿಸ್ತಾರ ಏನ? ಇಲ್ಲಿಂದ ಓಡೋಗನಾದ್ರೆ ಸೆಕ್ಯೂರಿಟಿಗಳು ಬೇರೆ ಇರ್ತಾರೆ, ಹೋಗಕ್ಕೂ ಬಿಡಲ್ಲ. ನಾನು ಹಾಳಾದವನ್ ಏನಾರ ಐಡಿಯಾ ಮಾಡ್ಬಿಟ್ಟು ಇವ್ರಿಬ್ರನ್ನೇ ಬಿಟ್ಬಿಟ್ಟು ಅಣ್ಣ ತಂಗಿಯ ಒಳಗೆ ಬರ್ದಾಗ ನಾನು ಎಸ್ಕೇಪ್ ಆಗ್ಬಿಡ್ಬೇಕಾಯ್ತು. ಇವ್ರಿಬ್ರ ಕೈಲ ಕೆಲಸ ಮಾಡ್ಸೋಣಂಗೆ ನಾನು ಬಂದಿಲ್ಲಿ ತಗೊಳಕ್ಕೆ ಬಿಟ್ಟಲ್ಲಪ್ಪ ಅನ್ಯಾಯ ಹೋಗುವ. ಇನ್ನು 3 ತಿಂಗಳು ಹಂಗಪ್ಪ ಇಲ್ಲಿ ಮಾಡೋದು ಫ್ರೀಯಾಗಿ ಕೆಲಸನ? ಹೊರಗಡೆನೆ ಅದೇ ಯಾರೋ ತೋಡ್ಕಿರ್ತಾಳೆ ಕೆಲಸ ಮಾಡಿದ್ರೆ 3 ತಿಂಗಳಿಗೆ ಮಿನಿಮಮ್ ಅಂದ್ರೆ ಒಂದು 45,000 ದುಡ್ಡು ಮಾಡ್ಕೆ ಬಂದಾಯ್ತು. ಇಲ್ಲಿ 3 ತಿಂಗಳು ತನಕ ಫ್ರೀಯಾಗಿ ಚಾಕ್ರಿ ಮಾಡ್ಬೇಕಲ್ಲಪ್ಪ, ನನ್ನಂತ ಹಣ ಬರಪ್ಪ. ಆಯ್ತಾನೆ ಅದು ಪಕ್ಕದಕ್ಕೆ ಬರ ಎಷ್ಟತ್ತಯ್ಯ? ಬಂದೆ ಕಣಣ್ಣ. ಅಯ್ಯೋ, ಈ ಕೈಲಿ ಇನ್ನು ಎಷ್ಟು ಬಾತ್ರೂಮ್ ತೊಳಿಬೇಕ ಏನೋ ಗೊತ್ತಿಲ್ಲ ಇವತ್ತ. ವಾ, ಇವಾಗ ತಾನೇ ನೀಟಾಗಿ ಕ್ಲೀನ್ ಮಾಡಿ ಬಂದಿದ್ದೀನಿ. ಇವ್ನಾರ ಬಾಂಡೆ ಮತ್ತೆ ಮಡ್ಗಕ್ ಹೋಗ್ತಾವನೆ, ಪಕ್ಕದಕ್ಕೆ ಹೋಗು ಅನ್ಬೇಕು. ಇವಾಗ ತಾನೇ ಕ್ಲೀನ್ ಮಾಡಿದೀನಿ, ಆಮೇಲೆ ಮತ್ತೆ ಹೋಗಿ ಗಲೀಜು ಮಾಡ್ತಾನೆ. ಸಾರ್ ಸಾರ್, ಪಕ್ಕದ ಬಾತ್ರೂಮ್ಗೆ ಹೋಗಿ ಸರ್, ಅದು ಇವಾಗ ತಾನೇ ಕ್ಲೀನ್ ಮಾಡಿ ಬಂದಿದ್ದೀನಿ, ಇನ್ನೂ ಆರ್ಕೊಂಡಿಲ್ಲ.
ಅಯ್ಯೋ, ಅಲ್ಲಿ ಯಾರವ ಗಬ್ ಗಾಯಲ್ ಮಾಡ್ಯಾರ ಕಣಯ್ಯ, ಹೋಗಿ ನೋಡ್ದೆ ಗಲೀಜ್ ಮಾಡಿ ಹಾಕ್ಬಿಟ್ಟವ್ರೆ, ಅದಕ್ಕೆ ಇಲ್ಲಿಗೆ ಬಂದೆ. ಅರ್ಜೆಂಟ್ ಆಯ್ತು ಕಣಯ್ಯ, ಸುಮ್ಮನೆ ನೀನು.
ಏನು ಅಲ್ಲೂ ಗಲೀಜ್ ಮಾಡ್ಯಾರ? ಅಯ್ಯೋ, ಅವ್ರ ಅಬ್ರ ಅಡ್ಗ ಅವ್ರಿಗೆ ಏನ್ ಬಂದಿರೋದು, ಅವ್ರ ಅಡ್ಲಿಗೆ ಏನಾಯ್ತೆ ಅಂತ ಕಾಣಣ.
ಅಯ್ಯೋ ಅಯ್ಯೋ, ಇವನ್ ಮನೆ ಕಾಯುವಾಗ ಹೋಗ ಒಂದೊಂದು ಒಡ್ಲ ಏನಪ್ಪ. ಆ ಹೊಟ್ಟಿಗೆ ಏನ್ ತಿಂದ್ ಬಂದನೆ ಅಂತ ಕಾಣಣ. ಇವಾಗ ತಾನೇ ಕ್ಲೀನ್ ಮಾಡಿ ಬಂದಿದ್ದೆ. ಬಾತ್ರೂಮ್ ಹಂಗೆ ನಡುಕಿಸ್ತಾವನಲ್ಲಪ್ಪ, ಹಂಗೆ ಶೇಕ್ ಮಾಡ್ತಾವನಲ್ಲಪ್ಪ. ಮುಗೀತ್ ಬಿಡು ಇವತ್ತು ನನ್ನ ಕತೆ. ಅಯ್ಯೋ ಅಯ್ಯೋ, ನೀನು ಅಡ್ಲೋ ದೂರ ಬಾಗ್ಲಾಗ ಒಸಿ ಕಮ್ಮಿನೇ ತಿಂದು ಬರೋಣ ಆಗಿತ್ತು ಹೊಟ್ಟಿಗೆ.